ದಿನದಿಂದ ದಿನಕ್ಕೆ ಹೆಚ್ಚುತ್ತಿರುವ ತಾಪಮಾನದಿಂದಾಗಿ, ದೀರ್ಘಕಾಲದ ಬರಗಾಲದಿಂದಾಗಿ ರಸ ಹೀರುವ ಕೀಟಗಳ ತೀವ್ರತೆ ಹೆಚ್ಚಾಗುತ್ತದೆ ಮತ್ತು ಈ ಹೆಚ್ಚಿನ ತಾಪಮಾನದಿಂದಾಗಿ ಈ ಋತುವಿನಲ್ಲಿ ಈ ರಸವನ್ನು ಹೀರುವ ಕೀಟಗಳ ಸಂಖ್ಯೆಯು ಬಹಳವಾಗಿ ಹೆಚ್ಚುತ್ತದೆ. ಅದಕ್ಕಾಗಿಯೇ ಈ ಕೀಟಗಳನ್ನು ನಿಯಂತ್ರಿಸುವುದು ರೈತರಿಗೆ ತುಂಬಾ ಕಷ್ಟವಾಗುತ್ತದೆ. ಆದರೆ ಇಂದಿನ ಕಾಲದಲ್ಲಿ ರಸ ಹೀರುವ ಕೀಟಗಳ ನಿಯಂತ್ರಣಕ್ಕಿಂತ ಉತ್ತಮ ನಿರ್ವಹಣಾ ದೃಷ್ಟಿಕೋನದಿಂದ ನೋಡುವ ಅವಶ್ಯಕತೆ ಇದೆ. ಈ ಮರಣಾಂತಿಕ ರಸ ಹೀರುವ ಕೀಟಗಳನ್ನು ನಿರ್ವಹಿಸಲು ಜೀವಾಗ್ರೋ ನಿಮಗೆ ಮತ್ತೊಂದು ವಿಶಿಷ್ಟ ಕೊಡುಗೆಯನ್ನು ನೀಡುತ್ತದೆ. ಭಾರತದ ಪ್ರಮುಖ ಕಂಪನಿ ಜೀವಾಗ್ರೋ ತಂದಿದೆ ಡ್ಯೂಯಲ್ ಪವರ್ ಪ್ರೊಟೆಕ್ಷನ್ ನೀಡುವ ಹೊಸ, ನವೀನ ಮತ್ತು ಸುಧಾರಿತ ಉತ್ಪನ್ನ ಟ್ರೋಬಾನ್. ಟ್ರೋಬಾನ್ double power circle. ಟ್ರೋಬಾನ್ ಕಾರ್ಯನಿರ್ವಹಿಸುವ ವಿಧಾನವು ಅನನ್ಯವಾಗಿದೆ. ಉದಾಹರಣೆಗೆ, ಟ್ರೋಬಾನ್ನ ಸಕ್ರಿಯ ಭಾಗಗಳು ಸಸ್ಯಗಳ ಇತರ ಭಾಗಗಳು ಮತ್ತು ಎಲೆಗಳಿಗೆ ಹರಡುತ್ತವೆ, ಕೀಟಗಳ ನರಮಂಡಲದ ಮೇಲೆ ಪರಿಣಾಮ ಬೀರುತ್ತವೆ ಮತ್ತು ಅಂತಿಮವಾಗಿ ಕೀಟಗಳಿಗೆ ಪಾರ್ಶ್ವವಾಯು ಮತ್ತು ಸಾವಿಗೆ ಕಾರಣವಾಗುತ್ತವೆ. ಟ್ರೋಬಾನ್ನ ಅತ್ಯುತ್ತಮ ವೈಶಿಷ್ಟ್ಯಗಳನ್ನು ನಾವು ನೋಡೋಣ. ಟ್ರೋಬಾನ್ನ ಅತಿದೊಡ್ಡ ವೈಶಿಷ್ಟ್ಯವೆಂದರೆ ಇದು ಸಂಪರ್ಕ, ಟ್ರಾನ್ಸ್ಲ್ಯಾಮಿನಾರ್ ಮತ್ತು ಉಗಿ ಕ್ರಿಯೆಯಂತಹ ಮೂರು ರೀತಿಯಲ್ಲಿ ಕಾರ್ಯನಿರ್ವಹಿಸುತ್ತದೆ. ಟ್ರೋಬಾನ್ ಶಕ್ತಿ ಮತ್ತು ತ್ವರಿತ ಕಾರ್ಯಕ್ಷಮತೆಯ ವಿಶಿಷ್ಟ ದ್ವಂದ್ವ ಸಂಯೋಜನೆಯನ್ನು ಹೊಂದಿದೆ. ಇದು ಅತ್ಯುತ್ತಮ ಬೆಳೆ ರಕ್ಷಣೆಯನ್ನು ಒದಗಿಸುತ್ತದೆ. ಟ್ರೋಬಾನ್ ಬಹುಕ್ರಿಯಾತ್ಮಕ ಕೀಟನಾಶಕವಾಗಿದ್ದು, ಇದು ವಿವಿಧ ರೀತಿಯ ರಸಹೀರುವ ಕೀಟಗಳಿಂದ ಬೆಳೆಗೆ ತಕ್ಷಣ ಪರಿಣಾಮವನ್ನು ನೀಡುತ್ತದೆ. ಟ್ರೋಬಾನ್ ಬಳಕೆಯಿಂದ ರೈತರು ಆರೋಗ್ಯಕರ ಹಸಿರು ಬೆಳೆಗಳನ್ನು ಪಡೆಯುತ್ತಾರೆ. ಮತ್ತು ಉತ್ತಮ ಫಲಿತಾಂಶಕ್ಕಾಗಿ ಪ್ರತಿ ಎಕರೆಗೆ 400 ಮಿಲಿಲೀಟರ್ ಟ್ರೋಬಾನ್ ಬಳಸಿ. ಹಾಗಾದರೆ ತಡಯಾಕೆ ರೈತ ಬಾಂಧವರೇ? ಇಂದೇ ಜೀವಾಗ್ರೋ ಲಿಮಿಟೆಡ್ ಎಂಬ ತೋಟಗಾರಿಕಾ ತಜ್ಞರ ಕಂಪನಿಗೆ ಸೇರಿದ ಟ್ರೋಬಾನ್ ಅನ್ನು ತನ್ನಿ. TROBAN double power circle.